Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ನಾನು <clears throat> ಒಂದು ವರ್ಕ್ ಮಾಡಿದ್ದೀನಿ, ಬ್ರೈಡಲ್ ವರ್ಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಥ್ರೆಡ್ ವರ್ಕಲ್ಲಿ ಬ್ರೈಡಲ್ ವರ್ಕು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದ್ರದ್ದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಕೂಡ ನಾನು ಈ ವಿಡಿಯೋನಲ್ಲಿ ಶೇರ್ನ ಮಾಡ್ಕೊತಾ ಇದ್ದೀನಿ. ಬಟ್ ವರ್ಕ್ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ನನಗೆ ಅದು ವರ್ಕ್ ಮಾಡೋದ್ರಲ್ಲೇ ನಾನು ಫುಲ್ ಬ್ಯುಸಿಯಾಗಿ ಹೋಗಿದೆ. ವಿಡಿಯೋನ ಅದು ಆ ವಿಡಿಯೋಗೆಲ್ಲ ನನ್ನ ಫ್ರೇ ಅದು ಮತ್ತೆ ಟ್ರೈಪೋಡಿಗೆಲ್ಲ ಮೊಬೈಲ್ ಹಾಕಿ ಅದರಿಂದ ವಿಡಿಯೋ ಮಾಡೋ ಅಂಥ ಟೈಮು ನನಗಿರಲಿಲ್ಲ. ಹಂಗಾಗಿ ಆ ವಿಡಿಯೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ನಾನು ನಿಮಗೆ ಆ ಡಿಸೈನ್ನ ತೋರಿಸ್ತೀನಿ ಇವತ್ತು. ಬನ್ನಿ ನೋಡ್ಕೊಂಬರೋಣ ಅದು ಯಾವುದು ಡಿಸೈನ್ ಅಂತ. ಆ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಹೇಳಿದ್ನಲ್ವ, ಅಡ್ವಾಂಟೇಜ್ ಮತ್ತು ಡಿಸಾಡ್ ಡಿಸ್ಅಡ್ವಾಂಟೇಜ್ ಎರಡೂ ನಾನು ನಿಮಗೆ ಹೇಳ್ತೀನಿ ಅಂತ. ಅದನ್ನು ಲಾಸ್ಟಿಗೆ ಹೇಳ್ತೀನಿ ನಾನು. ಅಡ್ವಾಂಟೇಜ್ ಏನು, ಯಾಕೆ ಅಡ್ವಾಂಟೇಜ್ ಡಿಸ್ ಡಿಸ್ಅಡ್ವಾಂಟೇಜ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ಈಗ ಅದನ್ನು ತೋರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋಸ್ನ ನೀವು ಕೂಡ ಮುಂಚಿತವಾಗಿ ನೋಡಬಹುದು. ಒಬ್ಬರು ನನ್ನ ಶಾಪ್, ನಿಮ್ಮ ಶಾಪ್ ಯಾವ ಥರ ಆರ್ಗನೈಸ್ ಮಾಡಿದ್ದೀರಾ ತೋರಿಸಿ ಅಂತ ನನಗೆ ಕಮೆಂಟ್ ಮಾಡಿದರು ನಿನ್ನೆ. ಬಟ್ <clears throat> ಸ್ವಲ್ಪ ನಾನು ನನ್ನ ಶಾಪ್ನ ಇನ್ನೂ ಸ್ವಲ್ಪ ಆರ್ಗನೈಸ್ ಮಾಡೋದಿದೆ. ಅದೆಲ್ಲ ಮಾಡಿದ್ಮೇಲೆ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತಿದ್ದೀನಿ ಮಾಡ್ಕೋತೀನಿ ಖಂಡಿತ. ವೆಯ್ಟ್ ಮಾಡ್ತಾಯಿರಿ ಆ ವಿಡಿಯೋಗೆ, ಖಂಡಿತ ಹಾಕ್ತೀನಿ ಫ್ರೆಂಡ್ಸ್. ನನಗೆ ಒಂದು ಕೇಳಿದ್ದಾರೆ ಅಂದರೆ ಯಾಕೆ ಹಾಕ್ಬಾರ್ದು ಅಲ್ವಾ, ಹಾಗಾಗಿ ಖಂಡಿತ ಹಾಕ್ತೀನಿ ನನ್ನ ಶಾಪ್ದು ವಿಡಿಯೋ. ಬಟ್ ಹೇಳಿದ್ನಲ್ಲ, ಸ್ವಲ್ಪ ಆರ್ಗ ಆರ್ಗನೈಸ್ ಮಾಡಬೇಕು. ಅಂದರೆ ನಾನೇನು ತುಂಬ ಹೈಫೈಯಾಗಿ ಆರ್ಗನೈಸ್ ಏನು ಮಾಡ್ತಿಲ್ಲ ಫ್ರೆಂಡ್ಸ್. ನಾವು ಹೆಂಗಿದ್ದೀವಿ ಹಂಗೆ, ನಾವು ಯಾವ ಥರ ಇದ್ದೀವಿ ಆ ಅಷ್ಟಕ್ಕೆ ಮಾತ್ರ ನಾನು ನನ್ನ ಶಾಪ್ನ ಸೀಮಿತವಾಗಿ ಇಟ್ಕೋತೀನಿ. ನನಗೇನು ಹೈಫೈಯಾಗಿ ಬರು ಬದುಕಬೇಕು ಅನ್ನೋ ಇದೇನು ನನಗಿಲ್ಲ. ಬನ್ನಿ ಇವಾಗ ನೋಡ್ಕೊಂಬರೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ನಾನು ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ವಾಯ್ಸ್ ಓವರಾಗಿ ಕೊಟ್ಟು ಅಂದರೆ ವಾಯ್ಸಲ್ಲೇ ಡೈರೆಕ್ಟಾಗಿ ಮಾತಾಡಿದ್ದೆ. ಬಟ್ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅಂದರೆ ಇಲ್ಲಿ ಸಾಂಗ್ ಹಾಕಿದ್ರು, ಏನೋ ಫಂಕ್ಷನ್ ಇತ್ತು ಅನಿಸುತ್ತೆ, ಹಂಗಾಗಿ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಮುಂಚೆನೇ ಹೇಳಿರೋ ಥರ ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಬಟ್ ಇನ್ನು ಇದಕ್ಕೆ ಬಾಲ್ ಚೈನ್ ಆ್ಯಡ್ ಮಾಡಬೇಕು ಮತ್ತು ಸ್ಟೋನ್ಸ್ಗಳನ್ನ ಅಂಟಿಸ್ಬೇಕು ಫ್ರೆಂಡ್ಸ್. ಮತ್ತು ಈ ಬಟ್ಟೆನಲ್ಲಿ ಏನು ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಏನಿದೆ ಅನ್ನೋದನ್ನ ಈ ವಿಡಿಯೋ ಲಾಸ್ಟಲ್ಲಿ ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಹಾಂ ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು embroidery ಕಲಿತಾ ಇದ್ದರೆ, ಕಲಿ ಕಲಿಬೇಕು ಅಂದ್ಕೊಂಡಿರೋರಿಗೆ ಇದೊಂದು ಟಿಪ್ಸ್ ಅಂತ ಕೂಡ ಅಂದ್ಕೊಬೋದು. ಯಾವ ಥರ ಬಟ್ಟೆನ ನಾವು ಚೂಸ್ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ನಮಗೆ ಗೊತ್ತಾಗಬೇಕು. ಹಾಗಾಗಿ ನಾನು ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ನಾನು ಬ್ರೈಡಲ್ಲು ಸ್ಲೀವ್ಸ್ ಡಿಸೈನ್ ಮಾಡಿದ್ದೀನಿ. ಇದು ಬಂದು ಬ್ರೈಡಲ್ಲು. ಇದು ಸ್ಯಾರಿ ಬಂದುಬಿಟ್ಟು ಕ್ರೀಮ್ ಕಲರ್ ಸ್ಯಾರಿಗೆ ಗೋಲ್ಡ್ ಕಲರ್ ಜರಿ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸಿಗೆ ಸ್ಯಾರಿ ಬಂದ್ಬಿಟ್ಟು ಕ್ರೀಮ್ ಕಲರ್ ಸ್ಯಾರಿ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ನೀವು ಒಂದು ಒಳ್ಳೆ ಕಾಂಬಿನೇಷನಲ್ಲಿ ನನಗೆ ವರ್ಕ ಮಾಡಿಕೊಡಿ ಅಂತ ಹೇಳಿದರು. ಅವರು ಡಿಸೈನ್ ಮಾತ್ರ ಸೆಲೆಕ್ಟ್ ಮಾಡಿದರು ಫ್ರೆಂಡ್ಸ್. ಹಾಗಾಗಿ ನಾನೇ ನನ್ನ ಸೆಲೆಕ್ಟ್ ಅಂದರೆ ಒಂದು ದಾರ ಮಾತ್ರ ಅವ್ರು ಹೇಳಿದರು, ಇನ್ನೊಂದು ದಾರ ಮತ್ತು ಒಂದು ರೆಡ್ ದಾರ ಅದೆಲ್ಲ ನಾನು ಹೈಲೈಟ್ ಮಾಡಿ ಈ ವರ್ಕನ್ನು ನಾನು ಫುಲ್ಲು ಫಿನಿಶ ಮಾಡಿದ್ದೀನಿ. ಈಗ ತೋರಿಸ್ತಾ ಇದ್ದೀನಲ್ಲ ಈ ಫ್ಲವರ್ಗೆ ಈ ಥರ ರೆಡ್ ಕಲರ್ದು ದಾರನ ನಾನು ಹೈಲೈಟ್ನ ಮಾಡಿದ್ದೀನಿ. ಅದು ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಂಪಲ್ಸರಿ ನಾನು ಅವರು ಸ್ಟೋನ್ ಚೈನ್ ಬೇಕು ಅಂತ ಹೇಳಿದರು, ಹಂಗಾಗಿ ನಾನು ಸ್ಟೋನ್ ಚೈನ್ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಆಲ್ಮೋಸ್ಟು ಇದು ಫುಲ್ ಸ್ಲೀವ್ ಎಲ್ಬೋ ಸ್ಲೀವ್ಸ್ ಬರುತ್ತಲ್ಲ, ಇದು ಎಲ್ಬೋ ಸ್ಲೀವ್ಸ್ ಡಿಸೈನು ಮತ್ತು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಮತ್ತೆ ನಾನು ಬಾಲ್ ಚೈನು ಮತ್ತು ಸ್ಟೋನ್ಸ್ ಎಲ್ಲ ಅಂಟಿಸಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತಲೂ ಕೂಡ ತೋರಿಸ್ತೀನಿ ನೋಡಿ. ಇವಾಗ ನಾನು <coughs> ಸಾರಿ ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ನೋಡಿ ಬಾಲ್ ಚೈನ್ ಎಲ್ಲ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ವೈಟ್ ಸ್ಟೋನ್ಸ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಫ್ಲವರ್ ಮಧ್ಯೆ ಎಲ್ಲ ವೈಟ್ ಸ್ಟೋನ್ ಹಾಕಿರೋದ್ರಿಂದ ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಡೈರೆಕ್ಟಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಅವರು ಕ್ರೀಮ್ ಕಲರ್ ಸ್ಯಾರಿ ಹಾಕಿರೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದುಬಿಟ್ಟು ನನಗೆ ಟೈಲರ್ ಕೊಟ್ಟಿರೋಂಥ ಬ್ಲೌಸು. ಇದನ್ನು ಅವ್ರಿಗೆ ಇವತ್ತು ಕೊಡಬೇಕು, ಹಂಗಾಗಿ ವಿಡಿಯೋನ ನಾನು ಮಾಡ್ಕೋಬೇಕು ಅನ್ನೋಂಥ ದೃಷ್ಟಿನಲ್ಲಿ ನಾನು ಮಾಡಿಕೊಂಡೆ. ಬಟ್ ನನಗೆ ಇವು ವರ್ಕನ್ನ ಬೇಗ ಮುಗಿಸಿ ಕೊಡಬೇಕಾಗಿತ್ತು, ಹಂಗಾಗಿ ನಾನು ಇಲ್ಲೂ ಕೂಡ ನಾನು ವಾಯ್ಸ ಕೊಟ್ಟಿದ್ದೆ. ಬಟ್ ಅದನ್ನು ಮುಂಚೆನೇ ಹೇಳಿರೋ ಥರ ಕಾಪಿ ರೈಟ್ ಬರುತ್ತೆ ಅಂತ ನಾನು ಅಲ್ಲಿ ತೋರಿಸ್ಲಿಲ್ಲ. ನಾನಿವಾಗ ನಾನು ನಿಮಗೆ ಫುಲ್ಲು ಬ್ಲೌಸನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಕ್ಯಾನ್ವಾಸ್ನ ನಾನು ಫೋರ್ ಲೇಯರ್ ಹಾಕ್ಕೊಂಡಿದ್ದೀನಿ. ಫೋರ್ ಲೇಯರ್ ನಾನು ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ನಿಮಗೆ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಫಸ್ಟು ಅದನ್ನು ಕ್ಯಾನ್ವಾಸ್ ಡಿಸೈನ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಬ್ಯಾಕ್ ಸೈಡ್ ಕ್ಯಾನ್ವಾಸ್ನ ರಿಮೂವ್ ಮಾಡಿ ದಾರಗಳಿರ್ತಾವಲ್ಲ ಅದೆಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಡಿಸೈನು ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಕ್ರೀಮ್ ಕಲರ್ ಮೇಲೆ ಈ ಕಲರ್ ಎಷ್ಟು ಡಾರ್ಕಾಗಿ ಹೈಲೈಟಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂತು. ನನ್ನ ಹಾರ್ಡ್ ವರ್ಕ್ ಇದರಲ್ಲಿ ಜಾಸ್ತಿ ಇತ್ತು ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ನಾನು ನೋಡಿ ಮುಂದೆ ನಾನು ಹೇಳ್ತೀನಿ ಯಾಕೆ ನನ್ನ ಹಾರ್ಡ್ ವರ್ಕ್ನ ಮುಂದೆ ಹಾರ್ಡ್ ವರ್ಕ್ ಅಂತ ಅಂತಿದ್ದಾರೆ ಇದರಲ್ಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಟ್ವಿಸ್ಟ್ ಅಂತ ಕೂಡ ಹೇಳ್ಬೋದು. ಇವಾಗ ನೋಡಿ, ನಾನು ಮುಂಚೆ ಹೇಳಿರೋ ಥರ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಬಟ್ ಇಲ್ಲಿ ಅದು ಸ್ಟೋನ್ ಚೈನ್ ಬಾಲ್ ಚೈನ್ಗಿಂತ ನಂಗೆ ಹೈಲೈಟಾಗಿ ಕಾಣಿಸ್ತಾ ಇರೋದೇ ದಾರ. ದಾರಗಳಲ್ಲಿ ಮಾಡಿರೋ ಡಿಸೈನೇ ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬ್ಯಾಕ್ ಡಿಸೈನು, ಬ್ಯಾಕ್ ಡಿಸೈನು ಮತ್ತು ಇವಾಗ ಫ್ರಂಟ್ ತೋರಿಸ್ತೀನಿ ನೋಡಿ. ಇದು ಫ್ರಂಟು ಡಿಸೈನು, ಅದು ಸ್ವಲ್ಪ ಹೆವಿ ಆಯಿತು ಮತ್ತು ಸಖತ್ತು ಜಾರ್ತಾಯಿತ್ತು ಫ್ರೆಂಡ್ಸ್. ಬ್ಲೌಸು ತುಂಬಾ ಜಾರ್ತಾಯಿತ್ತು ನೋಡಿ. ಫ್ರಂಟಿಗೆ ನಾನು ಈ ಥರ ಅದೇ ಸೇಮ್ ಬ್ಯಾಕ್ ತೊಗೊಂಡಿದ್ದೀನಲ್ಲ ಅದೇ ಇದರಲ್ಲಿ ನಾನು ಫ್ರಂಟಿಗೂ ಕೂಡ ವರ್ಕ ಮಾಡಿದ್ದೀನಿ. ಮತ್ತು ನೀವು ಇಲ್ಲಿ ಕೇಳ್ಬೋದು, ನೀವು ಅದು ಬಾಕ್ಸ್ ಟೈಪಾ ನೀವು ಹಾಕಿರೋ ಶೇಪು ಅಂತ. ಇದು ಬಾಕ್ಸ್ ಟೈಪೂ ಅಲ್ಲ, ರೌಂಡ್ ಶೇಪೂ ಅಲ್ಲ, ಆ ಥರ ನಿಮಗೆ ಶೇಪು ಕಾಣಿಸ್ತಿದೆ. ಸ್ವಲ್ಪ ಲೈಟಾಗಿ ಕರ್ವ್ ಶೇಪ್ ಕೊಟ್ಟಿದ್ದೀವಿ ಅಷ್ಟೇ.
ಲೈಟಾಗಿ ಕೊಟ್ಟಿದ್ದೀವಿ. ಇದು ಬಾಕ್ಸ್ ಶೇಪು ಬರಲ್ಲ ಅಥವಾ ಇದ್ರ ಶೇಪು ಬರಲ್ಲ. ಮತ್ತು ನೋಡಿ ಬ್ಯಾಕ್ ಸೈಡು ಕೂಡ ಅದೇ ಥರ ಇದೆ ನಿಮಗೆ. ಇದು ಬಾಕ್ಸ್ ಶೇಪೂ ಅಲ್ಲ, ರೌಂಡ್ ಶೇಪ್ನೂ ಅಲ್ಲ, ಆ ಥರ ಇದೆ. ಹಂಗಾಗಿ ನಾವು ಫ್ರಂಟಿಗೂ ಕೂಡ ಅದೇ ಥರ ಶೇಪ್ನ ಕೊಟ್ಟಿರೋದು. ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಯಾವ ಥರ ಬಂದಿದೆ ಡಿಸೈನು ಅಂತ. ನಾನು ಮುಂಚೆನೇ ಹೇಳಿರೋ ಪ್ರಕಾರ ಇದು ಬಟ್ಟೆ ತುಂಬಾ ಜಾರ್ತಾ ಇದೆ ಫ್ರೆಂಡ್, ತುಂಬ ಜಾರ್ತಾ ಇತ್ತು ಅಂತ ಹೇಳ್ಬೋದು. ವರ್ಕ್ ಹಾಕೋಕ್ಕಂತೂ ಫುಲ್ಲು ನಾನು ಫ್ಯಾಬ್ರಿಕ್ನ ತೋರಿಸ್ತೀನಿ ತಡೀರಿ, ಫ್ಯಾಬ್ರಿಕ ತೋರಿಸಿ ಆಮೇಲೆ ನಾನು ನಿಮಗೆ ಹೇಳ್ತೀನಿ. ಇದು ಬಂದ್ಬಿಟ್ಟು ಸ್ಲೀವ್ಸ್ ಡಿಸೈನ್ ಫ್ರೆಂಡ್ಸ್. ಸ್ಲೀವ್ಸ್ ಡಿಸೈನ್ಗೂ ನೋಡಿ ಇವಾಗ ನಾನು ಮುಂಚೆನೇ ಹೇಳಿರೋ ಥರ ಬಾಲ್ ಚೈನ್ ಸ್ಟೋ ಬಾಲ್ ಚೈನು ಮತ್ತು ಸ್ಟೋನ್ಸ್ಗಳೆಲ್ಲ ಆ್ಯಡ್ ಮಾಡ್ತೀನಿ ನೋಡಿ. ನಮಗೆ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ನಾನು ವೇ ತೋರಿಸ್ತಾ ಇದ್ದಾಗ ಯಾವ ಥರ ಬ್ಲೌಸು ಜಾರ್ತಾ ಇದೆ ಅಂತ. ಇದು ಬಂದ್ಬಿಟ್ಟು ಎರಡೂ ಸ್ಲೀವ್ಸು ಫ್ರೆಂಡ್ಸ್, ಎರಡೂ ಸ್ಲೀವ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಇದು ಒಂದು ಕಲರಲ್ಲಿ ಮಾಡಿದ್ರಂತೂ ಇಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ನಾನು ಡಬಲ್ ಅಂದರೆ ಮೂರು ಕಲರ್, ಸ್ವಲ್ಪ ರೆಡ್ ಶೇಡು ಕಡಿಮೆ ಕೊಟ್ಟಿದ್ದೀನಿ, ಗ್ರೀನು ಮತ್ತು ವೈನ್ ಕಲರ್ ಅದು ತುಂಬಾ ಹೈಲೈಟಾಗಿ ಮಾಡಿದ್ದೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಪೀಸ್ ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ ಫ್ರೆಂಡ್ಸ್, ಇದು ಸಿಲ್ಕ್ ಸ್ಯಾರಿ ಬುಟ್ಟ ಬುಟ್ಟ ಬರುತ್ತಲ್ಲ, ಸೊ ಅದು ಸ್ವಲ್ಪ ರಫ್ ಬರುತ್ತೆ, ನಮ್ಗೆ ಹಾಕೋಕ್ಕೂ ಈಸಿ ಆಗಿರುತ್ತೆ. ಈ ಬ್ಲೌಸ್ ಪೀಸ್ ಬಂದು ತುಂಬಾ ಸಾಫ್ಟು, ಯಾವ ಕಡೆ ಕೇಳಿದ್ರೂ ವೆಲ್ವೆಟ್ ಬಟ್ಟೆ ಎಕ್ಸ್ಪೆಂಡ್ ಆಗುತ್ತಲ್ಲ ಹಂಗೆ ಎಕ್ಸ್ಪೆಂಡ್ ಆಗ್ತಾಯಿತ್ತು ನೋಡಿ. ನನಗಂತೂ ಸಖತ್ತು ಹಿಂಸೆ ಆಗೋಯ್ತು ಫ್ರೆಂಡ್ಸ್ ಇದನ್ನು ವರ್ಕ್ ಹಾಕೋಷ್ಟ್ರೊಳಗೆ. ನಾನು ಅದಕ್ಕಾಗಿ ನಾನು ಫಸ್ಟು ಬ್ಯಾಕಿಗೆ ನಾನು ಹೆಂಗೋ ಕಷ್ಟಪಟ್ಟು ಮಾಡಿದೆ. ಇವಾಗ ನೋಡ್ತಾ ಇದ್ದೀರಲ್ವ ನೀವೇ ಎಷ್ಟು ಎಕ್ಸ್ಪ್ಯಾಂಡ್ ಆಗ್ತಾಯಿದೆ ಅಂತ, ತುಂಬಾ ಎಕ್ಸ್ಪ್ಯಾಂಡ್ ಆಯಿತು ಫ್ರೆಂಡ್ಸ್ ನನಗೆ. ಅಂದರೆ ಫ್ರೇಮಿಗೆ ಹಾಕ್ಬಿಟ್ಟು ವರ್ಕ್ ಮಾಡೋಕ್ಕೆ ಹೋಗುವಾಗ್ಲೂ ಕೂಡ ಎಲ್ಲ ಫುಲ್ ಒಂದು ಹತ್ರಕ್ಕೆ ಬಂದುಬಿಡೋದು, ಫ್ರೇಮಿಂದನೇ ಜಾರಿ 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 ಬರೋದು. ಮತ್ತು ನಾನು ಹೇಳ್ತಾ ಇದ್ದೀನಿ ನೋಡಿ, ಲೀಫ್ ಶೇಪ್ ಸ್ವಲ್ಪ ಕಡಿಮೆ ಆಯಿತು. ಯಾಕೆ ಅಂತ ಅಂದರೆ ಅದು ತುಂಬಾ ನಾನು ವರ್ಕ್ ಮಾಡುವಾಗೆಲ್ಲ ಅದು ಫುಲ್ಲು ಒಂದು ಮಧ್ಯಕ್ಕೆ ಬಂದುಬಿಡೋದು, ಫುಲ್ ಎಲ್ಲ ರಿಂಕಲ್ ಥರ ಬಂದುಬಿಡೋದು. ನಾನು ಎಷ್ಟೇ ಫ್ರೇಮಿಗೆ ಟೈಟಾಗಿ ಫಿಕ್ಸ್ ಮಾಡ್ಕೊಂಡಿದ್ರು ಕೂಡ ಈ ಥರ ಬಂದುಬಿಡ್ತು ಬರೋದು ನನಗೆ ಫ್ರೇಮಲ್ಲಿ ಸಖತ್ತು ಎಳೆದು, ಅಂದರೆ ಒಂದೊಂದು ನಿಮಿಷಕ್ಕೂ ಒಂದೊಂದು ನಿಮಿಷಕ್ಕೂ ಫ್ರೇಮ್ನಲ್ಲಿ ಬಟ್ಟೆ ನಾನು ಎಳಿಲೇಬೇಕಾಗಿತ್ತು. ಇದನ್ನು ವರ್ಕ ನಾನು ಮಾಡೋಕ್ಕೆ ಒಂದು ದಿವಸದಲ್ಲಿ ಮುಗಿಸ್ಬೇಕು ನಾನು ಈ ವರ್ಕ್ ಅಂದ್ಕೊಂಡಿದ್ದಳು. ಅಂದರೆ ನಾನು ಅಷ್ಟೊಂದು ಏನು ಒನ್ ಅವರ್ ಎರಡು ಅವರ್ಗೆಲ್ಲ ಮಾಡಲ್ಲ ಫ್ರೆಂಡ್ಸ್. ಈ ಈ ಥರ ವರ್ಕ್ನ ನಾನು ಒಂದು ದಿವ್ಸ ಒಂದು ದಿನ ಫಿನಿಷ್ ಮಾಡ್ಕೊತೀನಿ. ಬಟ್ ನಾನು ಇದನ್ನು ಎರಡೂ ದಿನ ತೊಗೊಂಡಿದ್ದೀನಿ. ನಾನು ಈ ಬ್ಲೌಸು ವರ್ಕ್ ಮಾಡೋಕ್ಕೆ ಎರಡು ದಿನ ನಾನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ, ಸ್ವಲ್ಪ ಐಡಿಯಾ ಯೂಸ್ ಮಾಡಿದೆ, ಒಂದು ಸ್ವಲ್ಪ ಟಿಪ್ಸ್ ಅಂತ ಅಂದ್ಕೊಳ್ಳಿ ನಿಮಗೆ ಇದು ವರ್ಕ್ ಮಾಡೋರಿಗೆ. ಇದನ್ನು ಕ್ಯಾನ್ವಾಸ್ನ ನಾನು ನಾಲ್ಕು ಲೇಯರ್ ಹಾಕ್ಕೊಂಡೆ. ಯಾವ ಥರ ನೀವು ಕ್ಯಾನ್ವಾಸ್ ಹಾಕ್ಕೋಬೇಕು ಅಂದರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಿಂಗೆ ಎಳೆದ್ರ ತಕ್ಷಣ ಕಟ್ಟಾಗಬೇಕು, ಆ ಥರ ಕ್ಯಾನ್ವಾಸ್ ಹಾಕ್ಕೋಬೇಕು. ನೀವು ಬ್ಲೌಸಿಗೆಲ್ಲ ಡಿಸೈನ್ ಮಾಡೋಕ್ಕೆ ತೊಗೋತಿರಲ್ಲ ಕ್ಯಾನ್ವಾಸ್, ಗಟ್ಟಿ ಕ್ಯಾನ್ವಾಸ್ ಅದನ್ನು ತೊಗೋಬಾರ್ದು. ಈ ಥರ ಕ್ಯಾನ್ವಾಸ್ ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ ಕಟ್ ಮಾಡೋಕ್ಕೆ, ಅಥವಾ ಅದು ಸುಮ್ಮನೆ ಎಳೆದ ತಕ್ಷಣವೇ ಬಂದುಬಿಡುತ್ತೆ. ಹಂಗಾಗಿ ನಾನು ಇದನ್ನು ಫೋರ್ ಲೇಯರಾಗಿ ನಾನು ನಾನು ಆ ವರ್ಕ್ಗೆ ಹಾಕ್ಕೊಂಡು ಫ್ರಂಟು ಮತ್ತು ಸ್ಲೀವ್ಸ್ನ ಮುಗಿಸ್ದೆ. ಬಟ್ ನನಗಂತೂ ತುಂಬಾ ಹೆವಿ ರಿಸ್ಕ್ ಆಯಿತು ಫ್ರೆಂಡ್ಸ್ ಇದರಿಂದ. ಅದಂಗೆ ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತಾ ಇದ್ದೀನಿ. ಬ್ಲೌಸು ಎಷ್ಟು ಸಾಫ್ಟ್ ಅಂದರೆ ತುಂಬಾ ಸಾಫ್ಟ್ ಇತ್ತು ಬ್ಲೌಸ್ ಪೀಸು. ಹಂಗಾಗಿ ನಾನು ಈ ಥರ ಐಡಿಯಾ ಮಾಡಿದೆ, ಅದು ನನಗೆ ವರ್ಕ್ ಆಯಿತು ಅಂತ ಕೂಡ ಹೇಳ್ಬೋದು. ನನಗೆ ಮತ್ತು ಸಖತ್ತು ಹಿಂಸೆ ಆಯಿತು ಅಂತ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿ ಬಂತು ಡಿಸೈನು, ಅದೊಂದು ಖುಷಿ. ಮತ್ತು ನೆಕ್ಸ್ಟು ನೀವು ಈ ಥರ ಮಾಡುವಾಗ ಈ ಥರ ಪೇಪರ್ ಕ್ಯಾನ್ವಾಸ್ನ ನಾಲ್ಕು ಲೇಯರ್ನ ಯೂಸ್ ಮಾಡಿ ಹೊಸ್ದಾಗಿ ಕಲಿತಾ ಇದ್ದರೆ ಈ ಥರದ್ದೆಲ್ಲ ಒಂದೊಂದು ಕೆಲವೊಂದು ಟಿಪ್ಸ್ಗಳಾಗ್ತವೆ ನಿಮಗೆ, ಫಾಲೋನ ಮಾಡಿ. ಆದಷ್ಟು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ನಾನು ಫಸ್ಟೇ ತೋರಿಸ್ದಂಗೆ ಇದು ಒಳ್ಳೆ ರಬ್ಬರ್ ರಬ್ಬರ್ ಎಳ್ದಂಗೆ ಆಗ್ತಿತ್ತು, ನಿಮಗೆ ಗೊತ್ತಾಗ್ತಾ ಇದೆ. ಬಟ್ ನಾನು ಎಳೀತಾ ಇರುವಾಗ ಇನ್ನೂ ರಬ್ಬರ್ ಎಳ್ದಂಗೆ ಆಗ್ತಾಯಿತ್ತು. ಬಟ್ಟೆ ಇರೋದೇ ಆ ಸಲ ಆ ಥರ ಫ್ರೆಂಡ್ಸು. ಮೇಕೆ ಡೈ ಯಾವ ಕಡೆಗೆ ಅಡ್ಡ ಎಳೆದ್ರೂ ಎಕ್ಸ್ಪೆಂಡ್ ಆಗುತ್ತೆ, ಉದ್ದ ಎಳೆದ್ರೂ ಎಕ್ಸ್ಪೆಂಡ್ ಆಗುತ್ತೆ. ಈ ಥರ ಬಟ್ಟೆಗೆ ವರ್ಕ್ ಹಾಕುವಾಗ ತುಂಬಾ ಹುಷಾರಾಗಿ ಹಾಕಬೇಕು. ಮತ್ತು ಒಂದು ನೀಡಲ್ಲು ಆ ಕಡೆ ಈ ಕಡೆ ಫ್ರೇಮ್ನ ತಿರುಗಿಸ್ಕೊಳ್ಳುವಾಗ ಕೂಡ ಬಟ್ಟೆ ಪಿಂಚ್ಕೊಳ್ಳೋ ಚಾನ್ಸಸ್ ಇತ್ತು, ಪಿಂಚ್ಕೊತಾ ಇತ್ತು ಪಿಂಚ್ಕೊತಾ ಇತ್ತು ಅಂತಲೇ ಹೇಳ್ಬೋದು. ಬಟ್ ನಾನು ಎಲ್ಲೂ ಕೂಡ ಆ ಥರ ಡ್ಯಾಮೇಜಸ್ ಮಾಡಲಿಲ್ಲ, ಬಟ್ ಪಿಂಚ್ಕೊತಾ ಇತ್ತು, ಅಂದರೆ ಇಂಜುತ್ತಲ್ವ ಆ ಥರ ಇಂಜ್ತಿತ್ತು ಬಟ್ಟೆ. ಹಂಗಾಗಿ ನೀವು ಸ್ವಲ್ಪ ಅದನ್ನು ನೋಡಿಕೊಂಡು ನೀವು ವರ್ಕ್ನ ಮಾಡಿ. ನಾನು ಹೇಳಿದ್ನಲ್ವ ನಾಲ್ಕು ಲೇಯರಲ್ಲಿ ಈ ಥರ ಬಟ್ಟೆಗೆ ಮಾತ್ರ ಫ್ರೆಂಡ್ಸ್, ನಾನು ಎಲ್ಲ ಬಟ್ಟೆಗೂ ಹೇಳಲ್ಲ, ಮಾಮೂಲಿ ಸಿಲ್ಕ್ ಸ್ಯಾರಿಗಳಿಗೆಲ್ಲ ಮಾಡ್ತೀರಲ್ವ ನೀವು, ಅದನ್ನು ಎರಡು ಲೇಯರಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಮಾತ್ರ ಒಂದು ನಾಲ್ಕು ಲೇಯರಲ್ಲಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕ್ಯಾನ್ವಾಸ್ ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಬಟ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ನಾನು ಇದೇ ಫಸ್ಟು ಬ್ಲೌಸಿಗೆ ಹಾಕಿರುವಂಥದ್ದು ಈ ಥರ ಬಟ್ಟೆಗೆ. ಈ ಥರ ಬಟ್ಟೆಗೆ ನಾನು ಫಸ್ಟು ವರ್ಕ್ ಹಾಕಿರೋದು. ಅದರಲ್ಲೂ ನಾನು ಒಂದು ನೈಂಟಿ ಪರ್ಸೆಂಟು ನೈಂಟಿ ಪರ್ಸೆಂಟು ಚೆನ್ನಾಗೇ ಬಂದಿದೆ ಬ್ಲೌಸು. ಇನ್ನು ಟೆನ್ ಪರ್ಸೆಂಟು ನಾನು ಒಪ್ಕೊಳ್ಳಲ್ಲ ಫ್ರೆಂಡ್ಸ್. ಆದಷ್ಟು ಒಂದೊಂದರಲ್ಲಿ ಲೀಫ್ ಶೇಪ್ ಹೋಗಿತ್ತು, ದೊಡ್ಡದಾಗಿ ಲೀಫ್ ಕೊಡ್ತೀವಲ್ಲ ಅಲ್ಲಿ ನಾನು ಹೆಂಗೆ ಮಾಡೋಕ್ಕೋದ್ರೂ ಅಲ್ಲಿ ಸ್ವಲ್ಪ ಎಲ್ಲ ಮತ್ತು ಮಧ್ಯೆ ಬಂದ್ಬಿಡೋದು. ಅದು ನನಗೆ ಎಳೆದು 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 ಎರಡು ಕೈಯಲ್ಲಿ ಎಷ್ಟು ಸ್ಟಿಫಾಗಿ ಇಟ್ಕೊಂಡ್ರೂ ಕೂಡ ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ. ಹಂಗಾಗಿ ನಾನು ನಿಮ್ಮ ಇದು ಒಂದು ನನ್ನ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಿಮಗೂ ಕೂಡ ಇದನ್ನ ಶೇರ್ನ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ವಿಡಿಯೋನ ನಾನು ಶೇರ್ನ ಮಾಡ್ಕೊಂಡಿದ್ದೀನಿ. ನಾನು ವಾಯ್ಸಲ್ಲಿ ಕೊಟ್ಟಾಗ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ವಾಯ್ಸ್ ಓವರ್ ಕೊಡೋಕ್ಕಿಂತನೂ ನಾನು ಡೈರೆಕ್ಟಾಗಿ ಮಾತಾಡಿದ್ದೀನಲ್ಲ, ಅದಂತೂ ತುಂಬ ಚೆನ್ನಾಗಿತ್ತು. ಬಟ್ ಹೇಳಿದ್ನಲ್ವ, ಮ್ಯೂಸಿಕ್ ಬರ್ತಾಯಿತ್ತು, ಪಕ್ಕದಲ್ಲಿ ಏನೋ ಫಂಕ್ಷನ್ ನಡೀತಾಯಿತ್ತು, ಮ್ಯೂಸಿಕ್ ಬರ್ತಾಯಿತ್ತು. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾಯಿತು. ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನಿಮಗೆ ನೆಕ್ಸ್ಟ್ ಇನ್ನು ಮುಂದೆ embroidery ವೀಡಿಯೋಸ್, ಟೈಲರಿಂಗಿಗೆ ಯೂಸ್ಫುಲ್ ಆಗೋ ವೀಡಿಯೋಸ್, ನಾನೊಂದು ಚಿಕ್ಕ ಚಿಕ್ಕ ಕಂಟೆಂಟ್ ಇದ್ರೂ ಕೂಡ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ನಾನು ಖಂಡಿತ ಹಿಂಜರಿಯಲ್ಲ ಫ್ರೆಂಡ್ಸ್. ಬೇ ಯೂಸ್ ಆಗದೆ ಇರೋರಿಗೆ ಯಾವ ವೀಡಿಯೋಸು ಕೂಡ ಯೂಸ್ ಆಗಲ್ಲ. ಯೂಸ್ ಆಗೋರಿಗೆ ಪ್ರತಿಯೊಂದು ನೀಡಲ್ ಒಂದು ನೀಡಲ್ ಬಗ್ಗೆ ಹೇಳಿದ್ರೂ ಯೂಸ್ ಆಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನಾನು ಪ್ರತಿಯೊಂದು ವೀಡಿಯೋನೂ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತೀನಿ. ಅದು ಯೂಸ್ ಆಗೋರಿಗೆ ಯೂಸ್ ಆಗಲಿ, ಯೂಸ್ ಆಗದವ್ರಿಗೂ ನಾನು ಯೂಸ್ ಆಗದೆ ಇರೋರಿಗೆ ಬೇಡ, ನೀವು ನೋಡಲೇಬೇಡಿ. ಯೂಸ್ ಆಗೋರಿಗೆ ಮಾತ್ರ ನನ್ನ ವೀಡಿಯೋಸ್ಗಳನ್ನ ನೋಡಿ. ಆದಷ್ಟು ಯೂಸ್ ಆಗೋಂಥ ನನ್ನ ಸಬ್ಸ್ಕ್ರೈಬರು ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಯಾವಾಗಲೂ ಇನ್ನು ನೆಕ್ಸ್ಟ್ ಒಂದು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.